ನಮಸ್ಕಾರ. Hasiru Honnu ಕಾರ್ಯಕ್ರಮದ ಈ ಸಂಚಿಕೆಗೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಲಂಟಾನಾ ಅನ್ನೋ ಪ್ರಭೇದ ಬಹಳಷ್ಟು ದಟ್ಟವಾಗಿ ಇಡೀ ಕಾಡನ್ನು ಆವರಿಸೋದ್ರಿಂದ ಇದನ್ನು ಆಕ್ರಮಣಕಾರಿ ಸಸ್ಯ ಅಂತ ಕೂಡ ಹೇಳ್ತಾರೆ. ಇದು ಇತರ ಪ್ರಭೇದಗಳಿಗೂ ಮಾರಕ ಆಗೋದ್ರಿಂದ ಇದರ ನಿರ್ವಹಣೆ ಬಹಳ ಕಷ್ಟ ಸಾಧ್ಯ. ಹಾಗಾಗಿ ಅರಣ್ಯ ಇಲಾಖೆ ಈ ಬಗ್ಗೆ ಯಾವ ರೀತಿಯ ಕ್ರಮವನ್ನು ಕೈಗೊಂಡಿದೆ, ಹೇಗೆ ಇದನ್ನು ನಿರ್ವಹಣೆ ಮಾಡ್ತಾ ಇದೆ ಅನ್ನೋದನ್ನ ತಿಳಿಸ್ಕೊಡೋದಕ್ಕೆ ನಮ್ಮೊಂದಿಗಿದ್ದಾರೆ ಪ್ರಭಾಕರನ್ ಅವರು, ಉಪ ಅರಣ್ಯ ಸಂರಕ್ಷಣಾಧಿಕಾರಿ, ಕ್ಷೇತ್ರ ನಿರ್ದೇಶಕರು, ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶ. ಬನ್ನಿ ಈ ಬಗ್ಗೆ ತಿಳ್ಕೊಳ್ಳೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಧನ್ಯವಾದಗಳು ಮ್ಯಾಮ್.
ಮೊದಲಿಗೆ ಈ ಒಂದು ಲಂಟಾನಾ ಅಂದ್ರೇನು, ಈ ಪ್ರಭೇದ ಎಲ್ಲಿಂದ ಬಂತು, ಹೇಗೆ ಅಂತ ತಿಳಿಸಿ ನಮಗೆ.
ಲಂಟನ ಒಂದು ಎಕ್ಸಾಟಿಕ್ ವೀಡ್ ಅಂತೀವಿ, ಒಂದು ಕಳೆ ಪ್ಲ್ಯಾಂಟ್ಸ್ ಅದು.
ಹ್ಮ್
ಸೊ ಇದರದ್ದು ಆರಿಜಿನ್ ಎಲ್ಲಿ ಅಂತ ನಾವು ನೋಡಿದರೆ ಸೆಂಟ್ರಲ್ ಅಮೆರಿಕಾ ಮತ್ತು ಸೌತ್ ಅಮೆರಿಕಾ ಅಂದು ಇದು ಒರಿಜಿನಲ್ ಆರಿಜಿನ್ ಅಂತ ಹೇಳ್ತೀವಿ.
ಹ್ಮ್
ಈ ಒಂದು ಸೆಂಚುರಿ ನಮ್ಮ ದೇಶಕ್ಕೆ ಈ ಲಂಟನ ಅಂತ ವೀಡ್ ನಮ್ಮ ಕಂಟ್ರಿಗೆ ಇಂಟ್ರೊಡ್ಯೂಸ್ ಆಗಿರೋದು. ಇದು ಪೂರ್ವದಲ್ಲಿ ಇದು ಒಂದು ಆರ್ನಮೆಂಟಲ್ ಪ್ಲ್ಯಾಂಟಾಗಿ ನಾವು ಇದನ್ನು ನಮ್ಮ ಕಂಟ್ರಿಗೆ ತಗೊಂಡು ಬಂದಿರುವುದು.
ಹ್ಮ್ ಹ್ಮ್
ಯಾಕೆಂದರೆ ಇದು ನೋಡೋಕ್ಕೆ ಭಾರಿ ಚಂದ, ಒಳ್ಳೆ ಜಾಸ್ತಿ ಬಣ್ಣದ ಹೂವುಗಳು ಬರುತ್ತೆ, ಸಣ್ಣ ಹೂವುಗಳು ಬರುತ್ತೆ, ರೆಡ್ ಆರ್ ಎಸ್.
ಆಕರ್ಷಕವಾಗಿರುತ್ತೆ ಅನ್ನೋ ನಿಟ್ಟಿನಲ್ಲಿ ತಗೊಂಬಂದಿರ್ತಾರೆ.
ಸೊ ಆ ನಿಟ್ಟಿನಲ್ಲಿ ಇದನ್ನು ಒಂದು ಆರ್ನಮೆಂಟಲ್ ಪ್ಲ್ಯಾಂಟ್ ಆಗಿ ನಮ್ಮ ದೇಶದಲ್ಲಿ ಇಂಟ್ರೊಡ್ಯೂಸ್ ಮಾಡಲಾಗಿದೆ. ಆ ನಂತರ ಅದು ಅಲ್ಲಿಂದ ಸ್ಪ್ರೆಡ್ ಆಗಿ ನ್ಯಾಚುರಲ್ enviornment ಗೆ ಹೋಗಿ, ಈಗ ನ್ಯಾಚುರಲ್ enviornment ನ್ನು ಕಂಪ್ಲೀಟ್ ಅದನ್ನು ಎನ್ಗಲ್ಫ್ ಮಾಡಿ ಅದನ್ನು ನ್ಯಾಚುರಲ್ ಎಲ್ಲ ಫಾರೆಸ್ಟಲ್ಲಿ ನೀವು ಸಮುದ್ರದಿಂದ ಹಿಡಿದು ನೀವು ಹಿಮಾಲಯಸ್ ಬರೋಕ್ಕೆ ನೋಡಿದ್ರೂ ಈ ಲಂಟನ ಅಷ್ಟು ಬೇಗ ಸ್ಪ್ರೆಡ್ ಆಗಿ ಅದನ್ನು ನಮ್ಮ ನ್ಯಾಚುರಲ್ ವೈಲ್ಡ್ ಲೈಫ್ ಹ್ಯಾಬಿಟೇಟ್ಗೆ ಭಾರಿ ಥ್ರೆಟ್ ಅಂತ ಈಗ ಆಗಿರುವ ಸಂದರ್ಭ ಆಗಿದೆ.
ಹ್ಮ್ ಹ್ಮ್ ಸೊ ಇಲ್ಲಿನ ಒಂದು ಜೀವ ವೈವಿಧ್ಯತೆಗೆ ಇದು ಮಾರಕ ಅಂತ ಕೂಡ ಹೇಳ್ಬೋದು ಈ ಲಂಟಾನಾ ಇದರಿಂದ.
ಹೌದು.
ಓಕೆ.
ಸೊ ಇದರಲ್ಲಿ ಏನಾಗಿದೆ, ಇದು ಒಂದು ಒಳ್ಳೆ ವಾತಾವರಣ ಸಿಕ್ಕಿದರೆ ಈ ಲಂಟನ ತುಂಬ ಚೆನ್ನಾಗಿ ಬೆಳೆಯುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಇದರಲ್ಲಿ ನಮ್ಮ ನ್ಯಾಚುರಲ್ ಆಗಿ ನಮ್ಮ ಕಾಡಲ್ಲಿ ಇದ್ದಿರೋ ಹುಲ್ಲುಗಳು ಇರಲಿ, ಮರಗಳು ಇರಲಿ, ಅದೆಲ್ಲ ಓವರ್ಟೇಕ್ ಮಾಡಿ ಲಂಟನ ಭಾರಿ ಕಂಪ್ಲೀಟ್ ನಮ್ಮ ನ್ಯಾಚುರಲ್ ಲ್ಯಾಂಡ್ಸ್ಕೇಪನ್ನು ಕಾಲನೈಸ್ ಮಾಡಿದೆ.
ಹ್ಮ್ ಸೊ ಈ ಲ್ಯಾಂಟನಾಯಿಂದ ನಮ್ಮ ಒಂದು ಏನಿದೆ ಸ್ಥಳೀಯ ಪ್ರಭೇದಗಳು ಎಲ್ಲ ನಾಶ ಆಗ್ತಾ ಇದೆ ಅಂತ ಹೇಳ್ತೀರಿ. ಹ್ಮ್
ಖಂಡಿತಾಗಿ ಮೇಡಮ್. ಈಗ ಏನಾಗ್ತಾ ಇದೆ, ನಾವು ಪ್ರಾಣಿಗಳಿಗೆ ಆಹಾರ ಕೊರತೆ ಆಗ್ತಾ ಇದೆ ಅಂತ ನಾವು ಕೇಳ್ಪಡ್ತಾ ಇದೀವಿ ಕಾಡಲ್ಲಿ.
ಹ್ಮ್ ಹ್ಮ್ ಹ್ಮ್
ಈಗ ನಾವು ಲಂಟನ ಒಂದು ಮುಖ್ಯ ಕಾರಣ ಅಂತಲೂ ಹೇಳ್ಬೋದು, ಅದು ನಿಜಾನೋ.
ಹ್ಮ್ ಹ್ಮ್ ಹೇಗೆ ಅದು ಹೇಗೆ ಆಗುತ್ತೆ?
ಸೊ ಹೇಗೆ ಅಂದರೆ, ಇದು ನಮ್ಮ ವೈಲ್ಡಲ್ಲಿ ನ್ಯಾಚುರಲ್ ಆಗಿ ಜಾಸ್ತಿ ಸ್ಪ್ರೆಡ್ ಆಗಿರೋದ್ರಿಂದ ಈ ಲಂಟನ ಭಾರಿ ತಿಕ್ಕಾಗಿ ಬುಷ್ ಆಗಿ ಬೆಳೀತಾ ಇರುತ್ತೆ. ಸೊ ಎರಡನೇ ಫಸ್ಟ್ ಲೇಯರ್ ಮರ ಇರುತ್ತೆ, ಎರಡನೇ ಲೇಯರ್ ನಾವು ನೋಡಿದರೆ ಕಂಪ್ಲೀಟ್ ಲಂಟನ ಕವರ್ ಆಗಿರುತ್ತೆ. ಸೊ ಅಲ್ಲಿ ಏನಾಗುತ್ತೆ, ಕೆಳಗಡೆ ನ್ಯಾಚುರಲ್ ಆಗಿ ಬರಬೇಕಾಗಿರೋ ಹುಲ್ಲುಗಳು, ಅದರ ಮೇಲೆ ಡಿಪೆಂಡ್ ಆಗಿರೋ ಪ್ರಾಣಿಗಳಿಗೆ ಇದು ಭಾರಿ ಅಫೆಕ್ಟ್ ಮಾಡ್ತಾ ಇದೆ. ಹುಲ್ಲುಗಳು ಯಾವುದು ಬರುವುದು ಸಾಧ್ಯ ಇರುವುದಿಲ್ಲ. ಅದೇ ರೀತಿಯಲ್ಲಿ ನ್ಯಾಚುರಲ್ ಫಾರೆಸ್ಟಲ್ಲಿ ನೀವು ನೋಡಬೇಕಿದ್ರೆ ನಾವು ಏಜ್ ಗ್ರೇಡೇಷನ್, ಏಜ್ ಕ್ಲಾಸ್ ಅಂತೀವಿ. ಮರದಲ್ಲಿ ಒಂದು ದೊಡ್ಡ ಮರ ಇರಬೇಕು, ಸಪೋಸ್ ಒಂದು 50ರಿಂದ 60 ವಯಸ್ಸು ಇರುವ ಮರ. ಆ ನೆಕ್ಸ್ಟ್ ಮರ ನಾವು 30ರಿಂದ 40 ವಯಸ್ಸಿದ ಮರ ಇರಬೇಕು. ಅದೇ ರೀತಿಯಲ್ಲಿ 10ರಿಂದ 20 ವಯಸ್ಸಿದ ಮರ ಇರಬೇಕು. ಸೊ ಈಗ ಲಂಟನ ಬಂದಿದ ಮೇಲೆ ನಮ್ಮ ಕಾಡು composition, forest composition, vegetation change ಆಗ್ತಾ ಇದೆ. ಸೊ ಹೊಸದಾಗಿ ಬೀಜ ಕೆಳಗಡೆ ನ್ಯಾಚುರಲ್ ಆಗಿ ಬಿದ್ದು ಬೀಜ ಹುಟ್ಟೋದಕ್ಕೆ ಸಾಧ್ಯತೆ ಭಾರಿ ಕಮ್ಮಿ ಆಗಿದೆ. ಸೊ ಫಾರೆಸ್ಟ್ದು ನ್ಯಾಚುರಲ್ ಕಾಂಪೋಸಿಷನ್ ಚೇಂಜ್ ಆಗ್ತಾ ಇದೆ. ಸೊ ಅದರಿಂದ ನಮಗೆ ನ್ಯಾಚುರಲ್ ಹ್ಯಾಬಿಟೇಟ್ಗಾಗಲಿ, ಲೋಕಲ್ ಹುಲ್ಲು ವೆರೈಟೀಸ್ ಹುಟ್ಲಿಕ್ಕಾಗಲಿ ಭಾರಿ ಸಮಸ್ಯೆ ಆಗ್ತಾ ಇದೆ.
ಸೊ ಇದನ್ನ ನಾವು ಪ್ಲಾಂಟ್ ಮಾಡೋದಿಲ್ಲ. ಈಗ ಫಾರೆಸ್ಟ್ಗಳಲ್ಲಿ, ನ್ಯಾಚುರಲ್ ಫಾರೆಸ್ಟ್ಗಳಲ್ಲೂ ಕೂಡ ಈ ಲಂಟಾನಾ ಹಾಗೆ ಅದಷ್ಟಕ್ಕದೇ ತಾನೇ ಹುಟ್ಟುತ್ತಾ ಇದೆಯಾ, ಹೇಗೆ ಅದು?
ಹೌದು ಮೇಡಮ್, ಯಾಕೆ ನಾನು ಹೇಳಿದಂಗೆ ಈ ಫ್ಲವರ್ಸ್ ಭಾರಿ ಅಟ್ರಾಕ್ಟಿವ್ ಇರುತ್ತೆ, ಕಲರ್ಫುಲ್ ಆಗಿ, ಮತ್ತೆ ಸಣ್ಣ ಸಣ್ಣ ಫ್ರೂಟ್ಸ್ ಬರುತ್ತೆ, ಸ್ವಲ್ಪ ಸ್ವೀಟ್ನೆಸ್ ಇರುತ್ತೆ ಅದರಲ್ಲಿ. ಸೊ ಇದರಿಂದ ಇದು ಜಾಸ್ತಿ ಬರ್ಡ್ಸ್ಗಳು ಅಟ್ರಾಕ್ಟ್ ಮಾಡ್ತಾರೆ. ಹೌದು, ಲಂಟನ ನಾವು ಹೋಲಾಗಿ ನೋಡಿದರೆ ದೊಡ್ಡ ಪ್ರಮಾಣದಲ್ಲಿ ಎಫೆಕ್ಟ್ ಇದೆ. ಬಟ್ ಲಂಟನ ಮೇಲೇನು ಕೆಲವೊಂದು ಪ್ರಾಣಿಗಳು, ಪಕ್ಷಿಗಳು, ಕೀಟಗಳು, particularly nectar butterflies or honey bee, small small bird, insects ಇದ್ರ ಮೇಲೆ ಡಿಪೆಂಡ್ ಆಗಿದೆ. ಸೊ ಅದರಿಂದ ಏನಾಗ್ತಾ ಇದೆ, ನ್ಯಾಚುರಲಿ ಇದು ಜಾಸ್ತಿ ಕಾಡಲ್ಲಿ ಸ್ಪ್ರೆಡ್ ಆಗಿದೆ. ಮತ್ತೆ ನಾವು ಅದನ್ನು ನೋಡ್ಸಿಂದ ಅದು ಜರ್ಮಿನೇಟ್ ಆಗುತ್ತೆ. ಒಂದು ಸಾರಿ ಬೆಂಕಿ ಆದ್ರೂ ಕಾಡಲ್ಲಿ ಅದು ಕಂಪ್ಲೀಟ್ ಸುಟ್ಟು ಹೋಗಲ್ಲ. ಚೂರೇ ಚೂರು ಬೇರು ನೋಡ್ಸ್ ಇರುವುದನ್ನು ಬಿಟ್ಟು ಹೋಗಿದ್ರು ಮಣ್ಣಲ್ಲಿ ಇಮಿಡಿಯೇಟ್ಲಿ ಬೆಳೆಯೋಕ್ಕೆ ಶುರು ಆಗುತ್ತೆ, ಮತ್ತೆ ಇನ್ನೂ ವಿಗರಸ್ ಆಗಿ ಬೆಳೆಯುತ್ತೆ. ಆ ಬೀಜಗಳದು ನೆಲಕ್ಕೆ ಮಣ್ಣಲ್ಲಿ ಬಿದ್ದಿರೋ ಬೀಜದು ವಯಬಿಲಿಟೀಸ್ ಜಾಸ್ತಿ ಇರುತ್ತೆ. ಸೊ ಎಷ್ಟೇ ಫೈರ್ ಆದ್ರೂ ಅದು ಸುಟ್ಟು ಹೋಗಲ್ಲ. ನೆಕ್ಸ್ಟ್ ಮಳೆಗಾಲಕ್ಕೆ, ನೆಕ್ಸ್ಟ್ ಅದಕ್ಕೆ ವಾತಾವರಣ ಚೆನ್ನಾಗಿ ಬೆಳೆಯುವ ವಾತಾವರಣ ಸಿಕ್ಕಿದ ಕೂಡಲೇ ಇನ್ನೂ ಚೆನ್ನಾಗಿ ಬೆಳೆಯುತ್ತೆ.
ಸೊ ಇವಾಗ ಇಷ್ಟೊಂದು ದಟ್ಟವಾಗಿ ಹರಡ್ಕೊಂಡಿರೋ ಒಂದು ಲ್ಯಾಂಟನಾನ ಹೇಗೆ ನೀವು ನಿರ್ವಹಣೆ ಮಾಡ್ತೀರಾ, ಹೇಗೆ ಅದನ್ನ ತೆಗಿಬೇಕು ಅಂತ ನೋಡ್ತಾ ಇದ್ದೀರಾ, ಇಲಾಖೆಯಿಂದ ಯಾವ ರೀತಿ ಕ್ರಮಗಳನ್ನ ಕೈಗೊಳ್ತಾ ಇದ್ದೀರಾ?
Karnataka ಅರಣ್ಯ ಇಲಾಖೆಯಲ್ಲಿ 2014-15 ಇಸ್ವಿಯಿಂದ ಗ್ರಾಸ್ಲ್ಯಾಂಡ್ ಮ್ಯಾನೇಜ್ಮೆಂಟ್ ಅಂತ ಒಂದು ಸ್ಕೀಮನ್ನು ಮಾಡ್ತಾ ಬಂದಿದೆ. ಸೊ ಅದರಲ್ಲಿ ನಾವು ಈ ಥರ ಲಂಟನ ಮತ್ತು ಇತರ ಕಳೆಗಳು ಯಾವುದು ನಮ್ಮ ನ್ಯಾಚುರಲ್ ಹ್ಯಾಬಿಟೇಟ್ಗೆ ಹಾನಿ ಮಾಡ್ತಾ ಇದೆಯೋ, ವೈಲ್ಡ್ ಲೈಫ್ಗೆ ತೊಂದರೆ ಮಾಡ್ತಾ ಇದೆಯೋ, ಆ ಕಳೆಗಳನ್ನು ನಾವು ತೆಗೆಯೋದಕ್ಕೆ ಒಂದು ಸ್ಕೀಮ್ ಮಾಡಿದ್ವಿ. ಅದರಲ್ಲಿ.
ಲಂಟನನ್ನು ಮೇಜರ್ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀವಿ. ಫಸ್ಟ್ ವರ್ಷದಲ್ಲಿ ಅದನ್ನು ಮ್ಯಾನ್ಯುವಲ್ ಆಗಿ ನಾವು ರಿಮೂವ್ ಮಾಡ್ತೀವಿ.
ಹ್ಮ್ ಹ್ಮ್
ರಿಮೂವ್ ಮಾಡುವುದಂದರೆ ಕಟ್ ಮಾಡಿದ್ರೂ ನಾನು ಹೇಳಿದಂಗೆ ಇದು ಮತ್ತೆ ಮತ್ತೆ ಪುನಃ ಬರುತ್ತದೆ. ಸೊ ಬೇರು ಸಮೇತ ಅದನ್ನು ತೆಗಿಬೇಕು.
ಹ್ಮ್. ಹ್ಮ್ ಹ್ಮ್.
ಸೊ ಬೇರು ಸಮೇತ ತೆಗೆದು ಅದರದ್ದು ಯಾವುದೇ ಪಾರ್ಟ್ಸನ್ನು ಮಣ್ಣಲ್ಲಿ ಟಚ್ ಆಗದೆ ಇರೋ ಥರ ಅದನ್ನು ಉಲ್ಟಾ ಮಾಡಿ ಬೇರನ್ನು ಮೇಲಕ್ಕೆ ಹಾಕಿ ಅದನ್ನು ಒಣಗಿಸ್ ಇಡ್ತೀವಿ.
ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಸೊ ಆ ರೀತಿಯಲ್ಲಿ ಕಂಪ್ಲೀಟ್ಲಿ ಮ್ಯಾನ್ಯುವಲಿ ಅದನ್ನು ರಿಮೂವ್ ಮಾಡಿ ಬೇರು ಕಟ್ ಮಾಡಿ ನಿಲ್ಲಿಸಿದ ಮೇಲೆ ನೆಕ್ಸ್ಟ್ ಇಯರ್ ಅದರದ್ದು ಬರುವುದು ಕಮ್ಮಿ ಆಗುತ್ತೆ.
ಹ್ಮ್. ಹ್ಮ್.
ಸೊ ಒಂದು ಬೇರು ರಿಮೂವ್ ಮಾಡುವುದು ಬಿಟ್ಟು ಗ್ರಾಸ್ಲ್ಯಾಂಡ್ ರೆಜ್ಯುನೇಟ್ ಮಾಡ್ತೀವಿ.
ಹ್ಮ್ ಹ್ಮ್.
ಆ ಜಾಗ ಹೇಗೆ ಹಳೆಯ ರೀತಿಯಲ್ಲಿ ಹೇಗೆ ಇತ್ತು, ನ್ಯಾಚುರಲ್ ಲ್ಯಾಂಡ್ಸ್ಕೇಪನ್ನು ನಾವು ವಾಪಸ್ ತರಬೇಕು.
ಹ್ಮ್. ಹ್ಮ್.
ಬರೀ ಲಂಟನ ರಿಮೂವ್ ಮಾಡಿದರೆ ನಮ್ಮದು ಗುರಿ ಮುಟ್ಟುವುದಕ್ಕೆ ಸಾಧ್ಯ ಅದಲ್ಲ.
ಮುಟ್ಟೋದಿಲ್ಲ, ಸಾಧ್ಯ ಇಲ್ಲ.
ಸೊ ನಮ್ಮ ಇಂಟೆನ್ಷನ್ ಒರಿಜಿನಲ್ ಲ್ಯಾಂಡ್ಸ್ಕೇಪ್ ಬರಬೇಕು, ಅಲ್ಲಿಗೆ ನ್ಯಾಚುರಲ್ ಹ್ಯಾಬಿಟೇಟ್ ಆಗಬೇಕು, ecology ಬ್ಯಾಲೆನ್ಸ್ ಆಗೋದಕ್ಕೆ ಏನು ಮಾಡೋದಂತೆ.
ಹ್ಮ್ ಹ್ಮ್. ಹ್ಮ್. ಹ್ಮ್.
ಮತ್ತು ಅದರ ನಮ್ಮದು ಕಾಂಪೋನೆಂಟಲ್ಲಿ ಫಸ್ಟ್ ರಿಮೂವಲ್ ಆಫ್ ಲಂಟನ ಇರುತ್ತೆ, ಆಮೇಲೆ ರೀಸ್ಟೋರೇಷನ್ ಬೈ ಗ್ರಾಸ್ ಸ್ಲಿಪ್ ಪ್ಲಾಂಟಿಂಗ್ ಅಂತೀವಿ.
ಹ್ಮ್. ಹ್ಮ್.
ಬೇರೆ ನ್ಯಾಚುರಲ್ ಹ್ಯಾಬಿಟೇಟಲ್ಲಿ ಹುಲ್ಲುಗಾವಲು.
ಅದನ್ನ ಪ್ಲಾಂಟೇಶನ್ ಮಾಡ್ತಾ ಇದ್ದೀರಾ, ಅದು ಗ್ರಾಸ್ ಪ್ಲಾಂಟೇಶನ್.
ಹೌದು ಹೌದು, ಈಗ ಕೆರೆಯ ಪಕ್ಕದಲ್ಲಿ ಅಥವಾ ವೆಟ್ಲ್ಯಾಂಡಲ್ಲಿ ಅಕ್ಕಪಕ್ಕ ಎಲ್ಲಿ ಹುಲ್ಲು ನ್ಯಾಚುರಲ್ ಹುಲ್ಲು ಇದೆಯೋ ಆ ಹುಲ್ಲನ್ನು ಗ್ರಾಸ್ ಸ್ಲಿಪ್ಸ್ ಕಟ್ ಮಾಡಿಸಿ ಅದನ್ನು ನಾವು ಹೆಕ್ಟರ್ಗೆ 20,000 ಅಂತ ಫಸ್ಟ್ ಇಯರಲ್ಲಿ ನಾವು ಅದನ್ನು ನಾಟಿ ಮಾಡ್ತೀವಿ.
ಹ್ಮ್. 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 ಹ್ಮ್.
ಸೊ ಅದು ಬೇರೆ ಸೆಟ್ಟಾಗಿ ಅದು ನ್ಯಾಚುರಲ್ ಆಗಿ ಸ್ಪ್ರೆಡ್ ಆಗುತ್ತೆ. ಅದರ ಜೊತೆ ನ್ಯಾಚುರಲ್ ಸೀಡ್ಸ್ ಕಲೆಕ್ಟ್ ಮಾಡ್ತೀವಿ. ನ್ಯಾಚುರಲ್ ಗ್ರಾಸ್ ಅಲ್ಲಿ ಲೋಕಲಲ್ಲಿ ಏನು ಬರ್ತಾ ಇದೆಯೋ ಆ ಸೀಡ್ಸನ್ನು ನಮ್ಮ ಆ್ಯಂಟಿ ಪೋಚಿಂಗ್ ಕ್ಯಾಂಪ್ ವಾಚರ್ಸ್ಗಳಿಗೆ ಟಾರ್ಗೆಟ್ಸ್ ಕೊಡ್ತೀವಿ.
ಹ್ಮ್. ಹ್ಮ್. ಹ್ಮ್.
ಕ್ಯಾಂಪಲ್ಲೂ ಬೆಳೆಸ್ತಾರೆ, ಸೀಡ್ಸ್ ತಗೊಂಡು ಸೀಡ್ ಬೆಡ್ ಮಾಡ್ತಾರೆ.
ಹ್ಮ್.
ಆಮೇಲೆ ನ್ಯಾಚುರಲ್ ಆಗಿ ಇದ್ರೂ ಅವರು ಕಲೆಕ್ಟ್ ಮಾಡ್ತಾರೆ, ಅದು ಯಾವ್ಯಾವ ಜಾತಿ ಸೀಡ್ಸ್ ಅಂತ ಬರ್ಸ್ಕೊಳ್ತಾರೆ. ನೆಕ್ಸ್ಟು ಮಳೆಗಾಲ ಬಂದಾಗ ಅದನ್ನು ಮತ್ತೆ ಅದೇ ಜಾಗಕ್ಕೆ ನಾವು ಎಲ್ಲಿ ಲಂಟನ ತೆಗೆದಿದ್ದೀವೋ ಆ ಜಾಗದಲ್ಲಿ ಮತ್ತೆ ಸೀಡನ್ನು ಬ್ರಾಡ್ಕಾಸ್ಟ್ ಮಾಡ್ತಾರೆ.
ಹ್ಮ್. ಹ್ಮ್ ಹ್ಮ್.
ಸೊ ಅಡಿಷ್ನಲ್ ಆಗಿ ಅದರ ಜೊತೆ ಬ್ಯಾಂಬೂ ಸೀಡ್ಸ್ ಹಾಕಿಸ್ತೀವಿ, ಮತ್ತು ಟ್ರೀ ಸ್ಪೀಷೀಸ್ ಯಾವುದಾದ್ರು ಬೀಜಗಳು ಸಿಕ್ಕಿದರೆ ಆ ಬೀಜಗಳನ್ನು ಹಾಕಿಸ್ತೀವಿ.
ಹ್ಮ್.
ಸೊ ನಾವು ಎಂಟೈರ್ ಲಂಟನ ರಿಮೂವ್ ಮಾಡೋದು ಬಿಟ್ಟು ಅದರ ಜೊತೆಗೆ ನಾವು ಲ್ಯಾಂಡ್ಸ್ಕೇಪನ್ನು ರೀಸ್ಟೋರ್ ಮಾಡ್ತೀವಿ.
ಹ್ಮ್ ಹ್ಮ್. ಹ್ಮ್. ಮತ್ತೆ ಪುನರುಜ್ಜೀವನ ಹೇಗೆ ಮಾಡಿಸೋದು ಅಂತ. ಹ್ಮ್.
ಸೊ ಅದರಿಂದ ಒಳ್ಳೆ ನೇಟಿವ್ ಗ್ರಾಸಸ್ ಬೆಳೆದರೆ ಪ್ರಾಣಿಗಳಿಗೆ ಅಲ್ಲಿ ಇರುವ ಆಹಾರ ಸಿಗುತ್ತೆ ಚೆನ್ನಾಗಿ.
ಆಹಾರ ಆಗುತ್ತೆ. ಅಲ್ಲ, ಈಗ ನಾವು ಲ್ಯಾಂಟನ ತೆಗೆದಾಗ ಎಷ್ಟು ವರ್ಷ ಬೇಕಾಗುತ್ತೆ? ಅದೀಗ ಒಂದೇ ಸರಿಗೆ ಹೋಗಲ್ಲ ಅಂತ ಹೇಳಿದ್ರೆ ಆ ಕಳೆ.
ಹೌದು
ಅದು ಎಷ್ಟು ದಿನಗಳು, ಎಷ್ಟು ವರ್ಷಗಳು, ಎಷ್ಟು ಸರಿ ತೆಗಿಬೇಕಾಗತ್ತೆ?
ಮ್ಯಾಮ್, ಜನರಲಿ ಈಗ ಇಲಾಖೆಯಲ್ಲಿ ನಾವು ಅದನ್ನು 3 ವರ್ಷ, ಒಂದು ವರ್ಷ ಅದನ್ನು ಕಳೆ ತೆಗೆಯುವುದು, ಎರಡನೇ ವರ್ಷ ಮೂರನೇ ವರ್ಷ ಅದನ್ನು ಕಳೆಗಳನ್ನು ಮ್ಯಾನೇಜ್ ಮಾಡುವುದು.
ಹ್ಮ್.
ಅಂದರೆ ಒಂದು ಸಾರಿ ಲಂಟನ ತೆಗೆದ ಮೇಲೆ ಪುನಃ ಎರಡನೇ ಸೆಕೆಂಡ್ರಿ ವೀಡ್ಸ್ ಬರುತ್ತೆ.
ಓಕೆ. ಹ್ಮ್. ಹ್ಮ್.
ಎಕ್ಸಾಂಪಲ್ ಯೂಫಟೋರಿಯಂ ಬರುತ್ತೆ, ಪಾರ್ಥೀನಿಯಂ ಬರುತ್ತೆ.
ಹ್ಮ್. ಹ್ಮ್.
ಸೊ ಅದನ್ನು ನಾವು ಸೆಕೆಂಡ್ ಇಯರಲ್ಲಿ ಮೇಂಟೆನೆನ್ಸ್ ಅಂತ ಅದನ್ನು ಆ ವೀಡ್ಗಳನ್ನು ತೆಗಿತೀವಿ.
ಹ್ಮ್. ಹ್ಮ್.
ಪ್ಲಸ್ ಅದರ ಜೊತೆ ಮತ್ತೆ ಬೀಜಗಳು ಹಾಕಿಸ್ತೀವಿ, ಮತ್ತು ಪುನಃ ಅದರ ಜೊತೆ ಗ್ರಾಸ್ ಕ್ಲಿಪ್ಸು ಹಾಕಿಸ್ತೀವಿ.
ಓಕೆ.
ಸೊ ಕಂಟಿನ್ಯೂಸ್ 3 ವರ್ಷ ಈ ಒಂದು ಏರಿಯಾನ ನಾವು ರಿಮೂವ್ ಮಾಡಿದರೆ ರಿಮೂವ್ ಮಾಡೋದು 1 ವರ್ಷ, ಮೇಂಟೆನೆನ್ಸ್ 2 ವರ್ಷ ಮಾಡ್ತೀವಿ.
ಹ್ಮ್. ಓಕೆ. ಇದರಿಂದ ಮಣ್ಣಿನ ಒಂದು ಈ ಸಾಂದ್ರತೆ ಕಳ್ಕೊಳ್ಳುತ್ತೆ, ಅದರ ಕ್ವಾಲಿಟಿ ಏನು ಚೇಂಜ್ ಆಗುತ್ತೆ ಅಂತ ಹೇಳ್ತೀರಿ. ಅದನ್ನ ಹೇಗೆ ನಾವು ರಿಸ್ಟೋರ್ ಮಾಡ್ಕೊಳಕ್ಕಾಗತ್ತೆ?
ಜನರಲಿ ಏನಾಗುತ್ತೆ, ಲಂಟನ ಬಳಿದ ಮೇಲೆ ನಾನು ಹೇಳಿದಂಗೆ ಕೆಳಗಡೆ ಯಾವುದೇ ನ್ಯಾಚುರಲ್ ವೆರೈಟೀಸ್ ಗ್ರಾಸ್ಗಳು ಬರಲ್ಲ.
ಹ್ಮ್. ಬರಲ್ಲ.
ಸೊ ಈಗ ಎಂಟೈರ್ಲಿ ಲಂಟನ ತುಂಬ ಹಾರ್ಡಿ ಸ್ಪೀಷೀಸ್ ಅಂತೀವಿ. ಹಾರ್ಡಿ ಸ್ಪೀಷೀಸ್ ಅಂದರೆ ಸಣ್ಣದಾಗಿ ಅದಕ್ಕೆ ಒಂದು ಚೂರು ನ್ಯೂಟ್ರಿಷನ್ ಸಿಕ್ಕಿದ್ರು, ಮಾಯ್ಶ್ಚರ್ ಸಿಕ್ಕಿದ್ರು ಚೆನ್ನಾಗಿ ಬೆಳೆಯುತ್ತೆ. ಸೊ ಲಂಟನ ಸರ್ವೈವ್ ಆಗುತ್ತೆ. ಸೊ ಜಮೀನಲ್ಲಿರುವ ಎಲ್ಲ ಸತ್ತನ್ನು, ನ್ಯೂಟ್ರಿಷನ್ಸನ್ನು ಲಂಟನ ತಗೊಳುತ್ತೆ.
ಹ್ಮ್.
ಸೊ ಆಬ್ವಿಯಸ್ಲಿ ಸಾಯಿಲ್ದು ಸತ್ತು ಕಮ್ಮಿ ಆಗುತ್ತೆ.
ಸತ್ವ ಕಡಿಮೆ ಆಗಿರುತ್ತೆ. ಹ್ಮ್.
ಸೊ ನಾವು ನ್ಯಾಚುರಲ್ ಆಗಿ ಬಿಟ್ಟರೆ, ನ್ಯಾಚುರಲ್ ಟ್ರೀ ಸ್ಪೀಷೀಸ್ ಬೆಳೆದಾಗ ಅಲ್ಲಿ ವಾತಾವರಣಗಳು ಚೇಂಜ್ ಆಗುತ್ತೆ. ಸೊ ಸಾಯಿಲ್ದು ಮಾಯ್ಶ್ಚರ್ ಲೆವೆಲ್ ಇನ್ಕ್ರೀಸ್ ಆಗುತ್ತೆ, ನ್ಯೂಟ್ರಿಷನ್ ಲೆವೆಲ್ ಇನ್ಕ್ರೀಸ್ ಆಗುತ್ತೆ.
ಹ್ಮ್. ಹ್ಮ್. ಹ್ಮ್ ಹ್ಮ್. ಸೊ ಈ ಒಂದು ಇಷ್ಟೊಂದು ಲ್ಯಾಂಟನ ತೆಗೆದಿದ್ದು, ಈಗ ಬೇರ್ ಸಮೇತ ತೆಗಿತೀರಿ, ಅದನ್ನ ಉಲ್ಟಾ ಒಣಗಿಸಿ ಎಲ್ಲ ಮಾಡಿದಾಗ ಅಷ್ಟೊಂದು ಲ್ಯಾಂಟನನ್ನ ಮತ್ತೆ ನಾವು ಹೇಗೆ ಎಲ್ಲಿಗೆ ಕಳಿಸ್ತೀರಿ, ಏನು ಮಾಡ್ತೀರಿ, ಅದರ ನಿರ್ವಹಣೆ ಹೇಗೆ ಮಾಡ್ತೀರಿ?
ಎಸ್, ಇದು ಒಂದು ಒಳ್ಳೆ ಕ್ವಶನ್. ಈಗ ಲ್ಯಾಂಟನ ನಾವು ಒಂದು ಕಡೆಯಿಂದ ಅದನ್ನು ಒಂದು ವೇಸ್ಟ್ ಅಂತ ನಾವು ಕನ್ಸಿಡರ್ ಮಾಡ್ತೀವಿ.
ಹ್ಮ್.
ಬಟ್ ಈ ಪ್ರಪಂಚದಲ್ಲಿ ಯಾವುದೂ ವೇಸ್ಟ್ ಅಲ್ಲ. ಒಂದು ಕಡೆ ತೆಗೆದದು ಇನ್ನೊಂದು ಕಡೆ ಪ್ರಯೋಜನ ಆಗುತ್ತೆ.
ಹ್ಮ್.
ಈಗ ಲಂಟನಾದಲ್ಲಿ ಬಂಡೀಪುರ ಎಕ್ಸಾಂಪಲ್ ನೀವು ತಗೊಂಡ್ರೆ, ಕಳೆದ ವರ್ಷ ಬಂಡೀಪುರ ಸೆಲ್ಫ್ ಹೆಲ್ಪ್ ಗ್ರೂಪ್ಸ್ ನಾವು ಮಾಡಿದ್ದೀವಿ.
ಹ್ಮ್ ಹ್ಮ್.
ಆ ಗ್ರೂಪಲ್ಲಿ ಈ ತೆಗೆದಿರುವ ಲಂಟನಗಳ ಇಟ್ಕೊಂಡು, ಎಸ್,
ಸೊ ಅಲ್ಲಿ ಸ್ಥಳೀಯರನ್ನ ತಗೊಂಡು ಇದಕ್ಕೆ ಬಳಸ್ಕೊಳ್ತಾ ಇದ್ದೀರಾ.
ಹೌದು, ಜನರಲಿ ಈ ಕೆಲಸ ಲಂಟನ ತೆಗಿತೀವಲ್ಲ, ಇದರದ್ದು ಒಂದು ಕಡೆ ಅಡ್ವಾಂಟೇಜಸ್ ನಾನು ಹೇಳ್ತೀನಿ.
ಹ್ಮ್. ಹ್ಮ್.
ಜನರಲಿ ಈ ಲಂಟನ ತೆಗೆಯೋದು ಲೋಕಲ್ ಟ್ರೈಬ್ಸ್ ಮತ್ತು ಹಾಡಿಗಳು, ಅಕ್ಕಪಕ್ಕ ಇರುವ ಕಾಡು ಅಂಚಿನಲ್ಲಿರುವ ವಿಲೇಜಸ್ಸಿಂದ ಜಾಸ್ತಿ ಲೇಬರ್ಸ್ ಬರ್ತಾರೆ.
ಹ್ಮ್.
ಸೊ ಅದರಿಂದ ಅವ್ರಿಗೆ ಒಳ್ಳೆ ಎಂಪ್ಲಾಯ್ಮೆಂಟ್ ಜನ್ರೇಷನ್ ಆಗ್ತಾ ಇದೆ ಖಂಡಿತಾಗಿ.
ಸೊ ಕೆಲಸ ಕೂಡ ಸಿಗತ್ತೆ ಅವರಿಗೆ. ಹ್ಮ್.
ಸೊ ಅದರ ನಂತರ ತೆಗೆದಿರುವ ಲಂಟನ ಸೆಟ್ ಅಲ್ಲಿ ಅದನ್ನು ಪ್ರಾಸೆಸ್ ಮಾಡಿ ಲಂಟನ ಹ್ಯಾಂಡಿಕ್ರಾಫ್ಟ್ಸ್ ಮಾಡ್ತೀವಿ.
ಹ್ಮ್.
ಬುಟ್ಟಿ ಮಾಡುವುದು, ಚೇರ್ ಟೇಬಲ್ಸ್ ಮಾಡುವುದು, ಈವನ್ ಕಾಟ್ಸ್ ಅಂಡ್ ಬೀರೋಸ್ ಮಾಡ್ತಾ ಇರುತ್ತು.
ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್.
ಸೊ ಅದರಲ್ಲಿ ಅವ್ರಿಗೆ ಒಂದು ಎಂಪ್ಲಾಯ್ಮೆಂಟ್ ಜನ್ರೇಷನ್ ಆಗುತ್ತೆ, ಪ್ಲಸ್ ರೆವೆನ್ಯೂ ಜನ್ರೇಷನು ಆಗುತ್ತೆ.
ಹ್ಮ್. ಹ್ಮ್ ಹ್ಮ್.
ಸೊ ಅದರಿಂದ ಸ್ವಲ್ಪ ಲೋಕಲ್ ಟ್ರೈಬ್ಸ್ಗಳು ನಮಗೆ ಈಗ ಅದಕ್ಕೆ ಒಂದು ಸಹಕಾರ ಕೊಡ್ತಿದ್ದಾರೆ.
ಓಕೆ. ಸೊ ಕಸದಿಂದ ರಸ ಮಾಡ್ತಾ ಅದು ಕೂಡ ಅವ್ರಿಗೂ ಕೂಡ ಒಂದು ಹೆಲ್ಪ್ ಆಗ್ತಾದೆ, ಅವ್ರ ಜೀವನಕ್ಕೆ ಮೂಲಾಧಾರ ಕೂಡ ಆಗಿದೆ ಈ ಒಂದು ಲ್ಯಾಂಟಾನ.
ಬಟ್ ಈಗ ಹೌದು, ಇನ್ನು ಇದನ್ನು ದೊಡ್ಡ ಮಾರ್ಕೆಟಿಂಗ್ ಮಾಡಿದಲ್ಲಿ ಖಂಡಿತಾಗಿ ಲಂಟನಕ್ಕೆ ಒಳ್ಳೆ ಮಾರ್ಕೆಟ್ ಇದೆ.
ಹ್ಮ್. ಹ್ಮ್. ಅದನ್ನು ಕೂಡ ಇಲಾಖೆನೇ ಮಾಡುತ್ತಾ ಹೇಗೆ ಅದು?
ಈಗ ನಾವು ನಮ್ಮ ಸಫಾರಿ ಕ್ಯಾಂಪಸಲ್ಲಿ ಇಲ್ಲ ಇಲಾಖೆ ವತಿಯಿಂದ ನಾವು ಔಟ್ಸೋರ್ಸಲ್ಲಿ ತಗೊಂಡು ಈಗ ನಾವು ಮಾಡಿ ಅದನ್ನು ಸೇಲ್ ಮಾಡ್ತಾ ಇದ್ವಿ.
ಹ್ಮ್. ಹ್ಮ್.
ಬಟ್ ಈಗಿನ ಕಂಡೀಷನಲ್ಲಿ ಸ್ವಲ್ಪ ಮಾರ್ಕೆಟಿಂಗ್ ಇಶ್ಯೂಸ್ ಇದೆ ಲಂಟನ ಪ್ರಾಡಕ್ಟ್ಸಿಂದ. ಯಾಕೆಂದರೆ ಕಾಂಪಿಟೇಷನಲ್ಲಿ ಪ್ಲಾಸ್ಟಿಕ್ ಪ್ರಾಡಕ್ಟ್ಸ್ ಚೀಪಾಗಿ ಸಿಗುತ್ತಾ ಇದೆ, ಲೇಬರ್ ಕಮ್ಮಿ ಇದೆ, ಲಂಟನ ಲೇಬರ್ ಓರಿಯೆಂಟೆಡ್.
ಹ್ಮ್. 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 ಹ್ಮ್ ಹ್ಮ್.
ಸೊ ಇನ್ನೂ ಅದನ್ನು ಮಾರ್ಕೆಟಿಂಗ್ ಮಾಡಿ ಒಳ್ಳೆ ರೇಟ್ಸ್ಗಳು ಬಂದಲ್ಲಿ ಈ ಬಿಸ್ನೆಸ್ ಚೆನ್ನಾಗಿ ಆಗುತ್ತೆ.
ಹ್ಮ್. ಹ್ಮ್ ಹ್ಮ್.
ಅದರ ಜೊತೆ ಈ ದಿನಗಳಲ್ಲಿ ಲಂಟನ ಜೊತೆ ಸೆನ್ನ ಅಂತ ಇನ್ನೊಂದು ಸ್ಪೀಷೀಸ್ ಇದೆ, ಸೆನ್ನ ಸ್ಪೆಕ್ಟಾಬ್ಲಿಸ್ ಅಂತೀವಿ.
ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಅದು ಮರ ಆಗುತ್ತೆ, ದೊಡ್ಡ ಮರನೇ ಆಗುತ್ತೆ.
ಹ್ಮ್. ಹ್ಮ್.
ಸೊ ಈಗ CSR, corporate social responsibilities ಅಂತ ಏನು ಹೇಳ್ತೀವಿ, ದೊಡ್ಡ ಕಂಪನಿಗಳು ಅವರು ಇಂಟ್ರೆಸ್ಟ್ ತೋರಿಸ್ತಿದ್ದಾರೆ.
ಹ್ಮ್. ಹ್ಮ್.
ಅದರ ಜೊತೆ NGOಸ್ಗಳು ಕೆಲಸ ಮಾಡ್ತಿದ್ದಾರೆ ಲಂಟನ ರಿಮೂವಲ್ ಮತ್ತು ಸೆನ್ನ ಸ್ಪೆಕ್ಟಾಬ್ಲಿಸ್ ರಿಮೂವಲ್ಗೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಸೊ ಆ ತೆಗೆದಿರುವ ಮೆಟೀರಿಯಲ್ಸನ್ನು ಈಗ ಒಳ್ಳೆ ಸ್ಕೋಪ್ ಇದೆ.
ಫೈರ್ವುಡ್ ಆಗಿ ಕನ್ವರ್ಟ್ ಮಾಡ್ಬೋದು, ಮತ್ತು ಬಯೋಚಾರ್ ಆಗಿ ಕನ್ವರ್ಟ್ ಮಾಡ್ಬೋದು.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಬ್ರಿಕೆಟಿಂಗ್ ಯೂನಿಟ್ಸ್ಗೆ ಭಾರಿ ಡಿಮ್ಯಾಂಡ್ ಇದೆ. ಲಂಟನ ಪ್ರಾಡಕ್ಟ್ಸನ್ನು ತಗೊಂಡು ಅದು ಬ್ರಿಕೆಟ್ಸ್ ಮಾಡಿ ಚಾರ್ಕೋಲ್ ಮಾಡಿಸ್ತಾರೆ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಓಕೆ.
ಸೊ ಅದರಿಂದ ನೀಟಾಗಿ ಇದನ್ನು ಪ್ರಾಸೆಸ್ ಮಾಡಿ ಪ್ರಾಪರಾಗಿ ಮಾರ್ಕೆಟಿಂಗ್ ಮಾಡಿದಲ್ಲಿ ಲಂಟನಕ್ಕೆ ಒಳ್ಳೆ ವ್ಯಾಲ್ಯೂ ಇದೆ.
ಹ್ಮ್. ಹ್ಮ್.
ಸೊ ಒಂದು ಕಡೆ ಎಂಪ್ಲಾಯ್ಮೆಂಟ್ ಜನ್ರೇಷನ್ ಆಗುತ್ತೆ, ಒಂದು ಕಡೆ ರೆವೆನ್ಯೂ ಜನ್ರೇಷನ್ ಆಗುತ್ತೆ, ಒಂದು ಕಡೆ ನಮ್ಮ ಕಾಡನ್ನು ಕಳೆಯಿಂದ ಫ್ರೀ ಆಗುತ್ತೆ.
ಹ್ಮ್. ಉಳಿಸ್ಕೊಳ್ಬೋದು ಅಂತ. ಹ್ಮ್ ಹ್ಮ್. ಸೊ ಈಗ ಒಂದು ರಿಸ್ಟೋರೇಷನ್ಗೆ ಬರೋದಾದ್ರೆ ಬೇರೆ ಹ್ಯಾಬಿಟೇಟ್ನ ಇದು ಮಾಡಲಿಕ್ಕೆ ನಾವು ಹೇಗೆ ಅದನ್ನು ಉಳಿಸ್ಕೊಳ್ಬಹುದು, ಏನು ಮಾಡಬಹುದು, ಇದ್ರ ಬಗ್ಗೆ ಏನು ಇಲಾಖೆ ಯಾವ ರೀತಿಯ ಕ್ರಮಗಳನ್ನ ಕೈಗೊಳ್ತಾ ಇದೆ ಇದು?
ಮೇಡಮ್, ಈಗ ಹ್ಯಾಬಿಟೇಟ್ ಮ್ಯಾನೇಜ್ಮೆಂಟಲ್ಲಿ ಒಂದು ಪೋರ್ಷನ್ ನಾವು ವೆಜಿಟೇಷನ್, ಜನರಲಿ ನಮ್ಮ ಹ್ಯೂಮನ್ ಏನು ನೀಡ್ ಇದೆ ಅದೇ ನೀಡ್ಸ್ ಆನಿಮಲ್ಸ್ಗೂ ಇದೆ.
ಹ್ಮ್. ಹ್ಮ್.
ಒಂದು ಒಳ್ಳೆ ಫಾಡರ್, ಒಂದು ನೀರು, ಒಂದು ಶೆಲ್ಟರ್.
ಹ್ಮ್. ಹ್ಮ್.
ಸೊ ಫಾಡರ್ ಮ್ಯಾನೇಜ್ಮೆಂಟಲ್ಲಿ ಈ ವೀಡ್ ಮ್ಯಾನೇಜ್ಮೆಂಟ್ಸ್ ನಾವು ಮಾಡ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ವಾಟರ್ ಮ್ಯಾನೇಜ್ಮೆಂಟ್.
ಹ್ಮ್.
ಸೊ ತಮ್ಗೆ ಗೊತ್ತಿದ್ದಂಗೆ last year full drought season, prolong drought season ಇತ್ತು.
ಹ್ಮ್.
ಸೊ ಆ ಸಂದರ್ಭದಲ್ಲಿ ಕಾಡಲ್ಲಿ ನ್ಯಾಚುರಲ್ ಆಗಿರುವ ವಾಟರ್ ಸೋರ್ಸ್ ಎಲ್ಲ ಕಮ್ಮಿ ಆಗಿತ್ತು.
ಹ್ಮ್.
ಸೊ ಅದರಿಂದ ಕಾಡು ಪ್ರಾಣಿಗಳು ರೈತರ ಜಮೀನು ಕಡೆ ಬರುವುದು ಶುರು ಆಗಿತ್ತು. ಸೊ ಇದರಿಂದ ನಮ್ಮಲ್ಲಿ ಬಂಡೀಪುರ ಫಾರ್ ಎಕ್ಸಾಂಪಲ್ 417 ಕೆರೆಗಳು ಇದ್ದಾವೆ, ನ್ಯಾಚುರಲ್ ಕೆರೆಗಳು ಮತ್ತು ಮ್ಯಾನ್ ಮೇಡ್ ಕೆರೆಗಳು ಇದೆ.
ಹ್ಮ್.
ಸೊ ನಾವು ಏನು ಮಾಡಿದ್ದೀವಿ, ಆ ಕೆರೆಗಳನ್ನು ಐಡೆಂಟಿಫೈ ಮಾಡಿ ಕೆಲವೊಂದು ಕೆರೆಗಳಲ್ಲಿ ಸೋಲಾರ್ ಬೋರ್ವೆಲ್ಸ್ ಅಳವಡಿಸಿದ್ದೀವಿ.
ಹ್ಮ್.
ಸೊ ಸೋಲಾರ್ ಬೋರ್ವೆಲ್ಸ್ ಅಲ್ಲಿ ಹಾಕಿದ ಮೇಲೆ ಆ ಪ್ರಾಣಿಗಳಿಗೆ ನೀರು ಕಾಡಲ್ಲಿ ಸಿಗ್ತಾ ಇತ್ತು.
ಹ್ಮ್.
ಬೋರ್ವೆಲ್ ಅಕ್ಕಪಕ್ಕ ಸ್ವಲ್ಪ ಹುಲ್ಲುಗಳು ಬೆಳೆದಿರುವುದರಿಂದ ಪ್ರಾಣಿಗಳು ಕಾಡು ಬಿಟ್ಟು ಹೊರಗೆ ನಾಡಕ್ಕೆ ಹೋಗೋದು ಕಮ್ಮಿ ಆಗಿದೆ.
ಸೊ ವನ್ಯಜೀವಿಗಳು ಅಲ್ಲೇ ಇದನ್ನು ಬಳಸ್ಕೊಳ್ಬೋದು.
ಹೌದು ಹೌದು, ಎಸ್. ಸೊ ಸಮ್ಟೈಮ್ಸ್ ನಮ್ಮದು ಮಿನಿಮಮ್ ಇಂಟರ್ವೆನ್ಷನ್ ಕಾಡಲ್ಲಿ ವೈಲ್ಡ್ ಲೈಫ್ ಹ್ಯಾಬಿಟೇಟ್ ಮ್ಯಾನೇಜ್ಮೆಂಟಲ್ಲಿ ಹ್ಯೂಮನ್ ರೋಲ್ಸ್ ಇದೆ, ಅದು Forest ಡಿಪಾರ್ಟ್ಮೆಂಟ್ ಮಾಡ್ತಾ ಇದೆ.
ಹ್ಮ್ ಹ್ಮ್. ಈಗ ಲ್ಯಾಂಟನ ಹೆಚ್ಚಾಗೋದ್ರಿಂದ ಈಗ ನೀವು ಕೆಲವೊಂದು ಕಡಿದು ಮತ್ತೆ ಅದನ್ನು ಒಣಗಿಸೋದ್ರಿಂದ ಮತ್ತೆ ಕಾಡ್ಗಿಚ್ಚು ಇವಾಗ ಕೆಲವು ಕಡೆ ಫಾರೆಸ್ಟಲ್ಲಿ ತುಂಬ ದಟ್ಟವಾಗಿ ಆವರಿಸಿರೋದ್ರಿಂದ ಅದು ಬೆಂಕಿ ಕಾಡ್ಗಿಚ್ಚು ಪ್ರಾರಂಭ ಆದಾಗ ಅದು ಕೂಡ ದೊಡ್ಡ ಮಾರಕ ಆಗುತ್ತೆ ಅಂತ ಕೇಳ್ಕೊಂಡಿದ್ದೀವಿ. ಈ ಬಗ್ಗೆ ಯಾವ ರೀತಿ ಕ್ರಮ ಕೈಗೊಳ್ತೀರಿ?
ಈ ಲಂಟನ ಕಳೆ ನ್ಯಾಚುರಲಿ ಇರುವಾಗಲೇ ನಮ್ಗೆ Forest ಫೈರ್ ಥ್ರೆಟ್ ಜಾಸ್ತಿ ಇರುತ್ತೆ.
ಹ್ಮ್.
ಯಾಕಂದರೆ ಲಂಟನ ಎಲ್ಲ ಈವನ್ ಡ್ರೈ ಸೀಸನಲ್ಲೂ ಲಂಟನ ಮಾತ್ರ ನಿಂತಿರುತ್ತೆ.
ಹ್ಮ್.
ಈಗ ಸಮ್ಮರ್ ಸೀಸನ್ ಬಂದಾಗ ಎಲೆ ಮರದಿಂದ ಬೀಳುವಾಗ ಇದು ಒಂದು ಲೇಯರ್ ಥರ ಲಂಟನ ತಡ್ಕೊಳ್ಳುತ್ತೆ, ನೆಲಕ್ಕೂ ಬೆಳಕು ಬಿಡಲ್ಲ.
ಹ್ಮ್. ಹ್ಮ್.
ಸೊ Forest ಫೈರ್ ಏನಾದರೂ ಅನಾಹುತ ಆದಲ್ಲಿ ಇನ್ನೂ ಜೋರಾಗಿ ಈ Forest ಫೈರನ್ನು ಎಲೆಗಳು ಲಂಟನೂ ಉರಿಯುತ್ತೆ, ಲಂಟನ ಮೇಲೆ ಎಲೆಗಳು ಫಾರ್ಮ್ ಆಗಿದೆ, ಅದು ಮಣ್ಣಿಗೆ ಬಿದ್ದು ಅದು ಮಗ್ಗಕ್ಕೆ ಬಿಡಲ್ಲ, ಡಿಕಂಪೋಸ್ ಆಗೋದಿಲ್ಲ.
ಸೊ ಎಲೆಗಳ ಸಮೇತ ಅದು ಉರಿಯಕ್ಕೆ ಶುರು ಮಾಡುತ್ತೆ. ಹ್ಮ್. ಹ್ಮ್ ಹ್ಮ್.
ಎಲೆಗಳು ಮಣ್ಣಿಗೆ ಬಿದ್ದ ಮೇಲೆ ಅದು ಪುಡಿ ಆಗೋದು ಕಮ್ಮಿ ಆಗುತ್ತೆ.
ಹ್ಮ್. ಹ್ಮ್. ಹ್ಮ್.
ಸೊ ಅದರಿಂದ ಇನ್ನೂ ಇಂಟೆನ್ಸ್ ಆಗಿ ಫೈರ್ ಜಾಸ್ತಿ ಆಗ್ತಾ ಇರುತ್ತೆ.
ಹ್ಮ್.
ಸೊ ಲಂಟನ ತೆಗೆಯೋದ್ರಲ್ಲಿ ತೆಗೆದು ನಾವು ಅದು ಲಂಟನ ತೆಗೆದು ಲಂಟನನ ಹೊರಗೆ ಹಾಕ್ಸೋದ್ರಲ್ಲಿ Forest ಫೈರನ್ನು ನಾವು ಕಂಟ್ರೋಲಲ್ಲಿ ಇಟ್ಕೋಬೋದು.
ಹ್ಮ್. ಈ ಒಂದು ಅಸಮತೋಲನ ಆಗುವಂಥ ಸಸ್ಯವನ್ನು, ಈ ಪ್ರಭೇದವನ್ನು ಕಿತ್ತು ಈಗ ಬೇರೆ ಒಂದು ನಮ್ಮ ನಮ್ಮ ಸ್ಥಳೀಯ ಪ್ರಭೇದಗಳಿಗೆ ಒಂದು ಅವಕಾಶವನ್ನು ಮಾಡಿಕೊಡೋದಕ್ಕೆ ಇಲಾಖೆ ಬಹಳಷ್ಟು ಕ್ರಮಗಳನ್ನು ಕೈಗೊಂಡಿದೆ ಅಂತ ತಿಳಿಸಿದ್ರಿ. ಹಾಗೆ ಅಲ್ಲಿನ ಸ್ಥಳೀಯರಿಗೆ ಕೂಡ ಬಹಳಷ್ಟು ಕೆಲಸಗಳನ್ನ ಕೊಟ್ಟು ಕಸದಿಂದ ರಸ ಮಾಡುವಂಥ ಒಂದು ಯೋಜನೆಯನ್ನು ಹಾಕಿಕೊಟ್ಟು ಅವರ ಜೀವನೋಪಾಯಕ್ಕೆ ಕೂಡ ಇದು ಒಂದು ಸಹಕಾರಿಯಾಗಿದೆ ಲ್ಯಾಂಟನ.
ಹಾಗಾಗಿ ಇಂಥ ಬಹಳಷ್ಟು ವಿಷಯಗಳನ್ನ ನಮಗೆ ತಿಳಿಸ್ಕೊಟ್ಟಿದ್ದೀರಿ. ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ ತಮಗೆ ಧನ್ಯವಾದಗಳು.
Thank you madam.